ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಪತ್ರ ಚಳುವಳಿ ಮನ ಮುಟ್ಟಿದ ಕ್ಷಣ. ನಮ್ಮ ಊರಿನ ಕನಸನ್ನು ಕೇವಲ ಮಾತಿನಲ್ಲಿ ಅಲ್ಲ, ಪೆನ್ನಿನ ಶಬ್ದದಲ್ಲಿ ವಿದ್ಯಾರ್ಥಿಗಳು ಇಂದು ಬರೆದಿದ್ದಾರೆ. ಪ್ರತಿನಿತ್ಯ ಓಡಾಡುವ ವಿದ್ಯಾರ್ಥಿಗಳು, ದೂರದ ಕಾಲೇಜು ಕೋಚಿಂಗ್ಗಾಗಿ ದಿನವೂ ಕಷ್ಟ ಅನುಭವಿಸುವ ಮಕ್ಕಳು ಇಂದು ತಮ್ಮ ಹೃದಯದ ನೋವನ್ನು ಪತ್ರದಲ್ಲಿ ಬರೆದು ರೈಲ್ವೆ ಇಲಾಖೆಗೆ ಕಳಿಸುತ್ತಿರುವುದು ನಿಜಕ್ಕೂ ಹೃದಯ ಕದಿಯುವ ಸಂದರ್ಭ. ರಾಮದುರ್ಗಕ್ಕೆ ರೈಲು ಬಂದರೆ ನಮ್ಮ ಹಳ್ಳಿಗಳ ಮಕ್ಕಳು ದೂರದ ನಗರಗಳಿಗೆ ಸೂಕ್ತ ಶೀಘ್ರ ಸಂಪರ್ಕ ಹೊಂದಬಹುದು. ಶಿಕ್ಷಣ, ಉದ್ಯೋಗದ ದಾರಿಗಳು ತೆರೆಯಬಹುದು. ಕುಟುಂಬಗಳ ಕನಸುಗಳಿಗೆ ಹೊಸ ಬೆಳಕು ಬೀಳಬಹುದು. ಈ ಪತ್ರಗಳು ಸಣ್ಣದಿರಬಹುದು, ಆದರೆ ಅವುಗಳಲ್ಲಿ ಬರೆದಿದ್ದು ರಾಮದುರ್ಗದ ಜನರ ಶ್ವಾಸ, ಆಶೆ ಮತ್ತು ಭವಿಷ್ಯ ಎಂಬ ಸುವರ್ಣಾಕ್ಷರ ಸಾಲುಗಳು ಎಂಬುದನ್ನು ಜನತೆ ಮರೆಯಬಾರದು. ರಾಮದುರ್ಗ ರೈಲ್ವೆ ನಮ್ಮ ಹಕ್ಕು, ಮಕ್ಕಳ ಭವಿಷ್ಯಕ್ಕಾಗಿ. ಈ ಹೋರಾಟದಲ್ಲಿ ನಾವು ಎಲ್ಲರೂ ಪ್ರತ್ಯಕ್ಷವಲ್ಲದಿದ್ದರೂ ಪರೋಕ್ಷವಾಗಿ ಆದರೂ ಒಂದಾಗಿ ನಿಲ್ಲಬೇಕಾಗಿದೆ.
ಸೋಲಾಪುರ ಕಡೆ ಹೋಗುವಂಥದ್ದು, ನಂತರ ಬೆಳಗಾವಿ ಕಡೆ ಹೋಗುವಂಥ ಒಂದು ರೈಲು ನಿರ್ಮಾಣ ಆಗಿದೆ. ಲೋಕಾಪುರಕ್ಕೆ ರೈಲ್ ಬಂದಿದೆ. ಲೋಕಾಪುರದಿಂದ ಧಾರವಾಡ ತನಕ ಅಂದ್ರೆ ಬಟಕುರ್ಕಿ, ಮುದ್ನೂರು, ರಾಮದುರ್ಗ, ಸೊರೆಬನ್ ಶಬರಿಕೊಳ್ಳ, ನಂತರ ಸಿರ್ಸಂಗಿ ಕಾಳಮ್ಮ ದೇವಸ್ಥಾನ, ಸಿರ್ಸಂಗಿ, ಹೂಲಿ, ಸವದತ್ತಿ, ಧಾರವಾಡ, ಈ ರೀತಿ ರೈಲು ಹಳಿಯನ್ನು ಹಾಕಬೇಕು ಅನ್ನುವಂಥ ಒಂದು ಬೇಡಿಕೆ ಸುಮಾರು 20 ವರ್ಷದಿಂದ ಇಲ್ಲಿ ರಾಮದುರ್ಗ, ಸವದತ್ತಿ ಅವರು ಮಾಡಿದ್ದಾರೆ. ಆದರೆ ಈಗ ಅದಕ್ಕೆ ಒಂದು ಸರಿಯಾದ ಪಕ್ವವಾದ ಕಾಲ ಬಂದೈತಿ. ನಂತರ ಇದನ್ನು ಮಾಡೋದಕ್ಕೆ ಸರ್ಕಾರಕ್ಕೆ ಒತ್ತಡವನ್ನು ರಾಮದುರ್ಗದ ನಾಗರಿಕರು, ಸವದತ್ತಿ ನಾಗರಿಕರು, ಧುರೀಣರು, ರಾಜಕೀಯ ವ್ಯಕ್ತಿಗಳೆಲ್ಲ ತಂದಿದ್ದಾರೆ. ಆಮೇಲೆ ಈಗ ರೈಲ್ವೆ ಮಂತ್ರಿ ಅವರಿಗೆ ಒಂದು ಪತ್ರವನ್ನು ನಾವು ಕಳಿಸ್ತಾ ಇದ್ದೇವೆ, ನಿಮ್ಮ ಕೈಯಲ್ಲಿ ಕೊಟ್ಟದ್ದು. ನಂತರ ಇಲ್ಲಿಯ ಸಂಸತ್ ಸದಸ್ಯರಾದ ಜಗದೀಶ್ ಶೆಟ್ಟರ್ಗೆ, ರೈಲ್ವೆ ಮಂತ್ರಿ ವೈಷ್ಣವ್ ಅವರಿಗೆ ಕಳಿಸ್ಕೊಡ್ತಾ ಇದ್ದೇವೆ. ಆಮೇಲೆ ಈ ಪತ್ರವನ್ನು ತಾವೆಲ್ಲ ಸಹಿ ಮಾಡಿ ಕೊಟ್ಟರೆ ಅದನ್ನು ಕಳಿಸ್ಕೊಡ್ತೇವೆ. ಒತ್ತಾಯ ನಮ್ದು ಏನಾದ್ರೆ ಬಂದೇವಂದ್ರೆ, ಲೋಕಾಪುರದಿಂದ ಧಾರವಾಡಕ್ಕೆ ಹೋಗೋದಕ್ಕೆ ಏನು ರೈಲ್ ಹಳಿ ಹಾಕಿದ್ರೆ, ರೈಲ್ವೆ ಮಾರ್ಗ ಮಾಡಿದ್ರೆ, ಇಲ್ಲಿ ದೇವಸ್ಥಾನಗಳಿದಾವೆ, ನಂತರ ಇಂಡಸ್ಟ್ರಿಗಳಿದಾವೆ, ಸಕ್ಕರೆ ಕಾರ್ಖಾನೆಗಳಿದಾವೆ, ಸಿಮೆಂಟ್ ಫ್ಯಾಕ್ಟ್ರಿಗಳಿದಾವೆ. ಅವೆಲ್ಲ ಸಾಗಾಣಿಕೆಗೆ ಹೋಗೋದಕ್ಕೆ ಬರೋದಕ್ಕೆ ಅನುಕೂಲ ಆಗ್ತದೆ, ಸರ್ಕಾರಕ್ಕೆ ಲಾಭ ಆಗುತ್ತೆ, ಜನಕ್ಕೆ ಅನುಕೂಲ ಆಗ್ತದೆ ಒಂದು. ನಂತರ ಈ ದಾರಿಯಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳು ಬರ್ತಾವೆ. ಈ ಬಸ್ಸಿನಲ್ಲಿ ಪ್ರಯಾಣ ಮಾಡುವುದಕ್ಕೆ ಸಮಯ ಹೆಚ್ಚು ತಗೊಳ್ಳುತ್ತೆ, ನಂತರ ದುಡ್ಡು ಜಾಸ್ತಿ ಆಗುತ್ತೆ. ನಂತರ ವಿದ್ಯಾರ್ಥಿಗಳು ಪಾಸ್ ತೆಗೆಸಿ ಓಡಾಡೋರು ಇರ್ತಾರಲ್ಲ, ಅವರಿಗೆಲ್ಲ ಕಡಿಮೆ ದರದೊಳಗೆ, ಕಡಿಮೆ ಸಮಯದೊಳಗೆ ತಮ್ಮ ತಮ್ಮ ಸ್ಥಳಗಳಿಗೆ ರಾಮದುರ್ಗದಿಂದ ಲೋಕಾಪುರಕ್ಕೆ ಹೋಗೋದು, ಲೋಕಾಪುರದಿಂದ ರಾಮದುರ್ಗ, ರಾಮದುರ್ಗ ಸವದತ್ತಿ, ಸವದತ್ತಿ ಅವರು ಧಾರವಾಡಕ್ಕೆ ಹೋಗೋಕೆ ಅಥವಾ ಸವದತ್ತಿ ಅವರು ರಾಮದುರ್ಗಕ್ಕೆ ಬರೋದಕ್ಕೆ ಈ ವಿದ್ಯಾರ್ಥಿ ಬಳಗಕ್ಕೂ ಸಹ ಅನುಕೂಲ ಆಗ್ತದೆ. ನಾಗರಿಕರಿಗೆ ಪ್ರವಾಸಕ್ಕೆ ಅನುಕೂಲ ಆಗ್ತದೆ. ದೇವಸ್ಥಾನಕ್ಕೆ ಹೋಗೋದಕ್ಕೆ ವೀರಭದ್ರೇಶ್ವರ ದೇವಸ್ಥಾನ, ಶಬರಿಕೊಳ್ಳ, ನಂತರ ಸಿರ್ಸಂಗಿ ಕಾಳಮ್ಮ ದೇವಸ್ಥಾನ, ಇಲ್ಲಿ ಹೋಗೋದಕ್ಕೆಲ್ಲ ಅನುಕೂಲ ಆಗ್ತದೆ ಅನ್ನುವಂಥ ಒಂದು ಉದ್ದೇಶದಿಂದ ಇಲ್ಲಿ ರೈಲ್ವೆ ಲೈನ್ ಹಾಕಬೇಕು ಅಂತ ಬೇಡಿಕೆಯನ್ನು ಇಟ್ಟದ್ದು.